ನೂರು ರೂಪಾಯಿ ಗಡಿಗೆ ಟೊಮೊಟೊ ದರ, ಬೆಲೆ ಕುಸಿತ, ಪೂರೈಕೆ ಕೊರತೆ, ಬೆಲೆ ಇನ್ನಷ್ಟು ಹೆಚ್ಚಳ ಸಂಭವ. ಎರಡು ವರ್ಷದ ಹಿಂದೆ ನೂರು ರೂಪಾಯಿ ಗಡಿ ದಾಟಿ ಜನರ ಜೇಬಿಗೆ ಕತ್ತರಿ ಹಾಕಿದ್ದ ಟೊಮೊಟೊ ಈಗ ಮತ್ತೆ ಶತಕ ದಾಟುವ ಲಕ್ಷಣ ಕಂಡು ಬರ್ತಾ ಇದೆ. ಕಳೆದ ಎಂಟರಿಂದ ಹತ್ತು ದಿನಗಳಿಂದ ದರ ಹೆಚ್ಚುತ್ತಲೇ ಇದ್ದು, ಉತ್ತಮ ದರ್ಜೆ ಟೊಮೊಟೊ ಕೆಜಿಗೆ ಮಾರುಕಟ್ಟೆಗಳಲ್ಲಿ ಎಂಬತ್ತು ರೂಪಾಯಿಗೆ ಮಾರಾಟ ಆಗ್ತಾ ಇದೆ. ಇದು ಟೊಮೊಟೊ ಸೀಸನ್ ಅಲ್ಲ, ಹಾಗಾಗಿ ಬೆಳೆ ಇಳುವರಿ ಕುಸಿತವಾಗಿದೆ. ಇದರಿಂದ ಮಾರುಕಟ್ಟೆಗೆ ಬರುವ ಟೊಮೊಟೊ ಪ್ರಮಾಣ ಕೂಡ ಇಳಿದಿದೆ. ಇದು ದರ ಏರಿಕೆಗೆ ಕಾರಣ ಅನ್ನೋದನ್ನ ಹೇಳಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಜಾಸ್ತಿ ಆಗುತ್ತೆ, ನೂರು ರೂಪಾಯಿ ಗಡಿ ದಾಟುತ್ತೆ ಅಂತ ಹೇಳ್ತಿದ್ದಾರೆ. Tomato chutney, tomato bath, tomato curry ಇದನ್ನೆಲ್ಲ ಮಾಡಂಗಿಲ್ಲ ಇನ್ಮೇಲೆ ಮನೇಲಿ. ನೂರು ಗಡಿ ದಾಟ್ತಾ ಇದೆ ಅಂತ ಹೇಳಿದ್ರೆ ಇದು ಇಸ್ ಕೆಲವು ವರ್ಷಗಳ ಹಿಂದೆ ಇದೇ ಥರ ಆಗಿತ್ತು ನೋಡಿ. ನಮ್ಮಲ್ಲಿ ಸ್ವಲ್ಪ ದಿನಗಳ ಹಿಂದೆ ಹತ್ತು ರೂಪಾಯಿಗೆಲ್ಲ ಮಾರ್ತಾಯಿದ್ರು, ನೂರು ರೂಪಾಯಿಗೆ ಮೂರು ಕೆ ಜಿ, ಐದು ಕೆ ಜಿ ಅಂತೆಲ್ಲ ಮಾರ್ತಾಯಿದ್ರು. ಬಟ್ ಯಾವ್ಯಾವ ಪರಿಸ್ಥಿತಿಯಲ್ಲಿ ಹೆಂಗೆ ಹೆಂಗೆ ಬದಲಾವಣೆ ಆಗುತ್ತೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಏನಾಗಿದೆ ಅಂತಂದರೆ ಬೆಳೆ ಇಳುವರಿ ಕಡಿಮೆ ಆಗ್ಬಿಟ್ಟಿದೆಯಂತೆ. ಸೊ ಹಾಗಾಗಿ ಮಾರುಕಟ್ಟೆಗೆ ಟೊಮೊಟೊ ಬರೋದು ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಜಾಸ್ತಿ ಆಗತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಮುಂದಿನ ಸುದ್ದಿ ನೋಡ್ಬಿಡೋಣ. ಲಂಕಾ ditva cyclone ಅಬ್ಬರಕ್ಕೆ ನೂರೈವತ್ತೊಂಬತ್ತು ಜನ ಬಲಿಯಾಗಿರೋದು, ಇನ್ನೂರ ಮೂರು ಜನ ನಾಪತ್ತೆ, ಅಪಾರ ಆಸ್ತಿ ಹಾನಿ ಕೂಡ ಆಗಿದೆ. ದ್ವೀಪ ರಾಷ್ಟ್ರ ಶ್ರೀಲಂಕಾಗೆ ಅಪ್ಪಳಿಸಿರುವ ದಿತ್ವಾ ಚಂಡಮಾರುತ ಭಾರೀ ವಿನಾಶ ಸೃಷ್ಟಿಸಿದೆ. ನೂರ ಐವತ್ತೊಂಬತ್ತು ಜನರು ಸಾವನ್ನಪ್ಪಿದ್ದು ಇನ್ನೂರ ಮೂರು ಜನ ಕಾಣೆ ಆಗಿದ್ದಾರೆ. ದೇಶದಲ್ಲಿ ಭಾರೀ ಆಸ್ತಿ ಪಾಸ್ತಿ ಕೂಡ ಹಾನಿಯಾಗಿದೆ. ಚಂಡಮಾರುತ ಅಬ್ಬರಿಸ್ತಾ ಇರುವ ಕಾರಣ ಜಾಗ್ನಾ, ಗಾಲೆ ಸೇರಿ ಹಲವು ಭಾಗಗಳು ಬಾಧೆಗೆ ಒಳಗಾಗಿದೆ. ರೈಲು, ವಿಮಾನ ಹಾಗೂ ರಸ್ತೆ ಸಂಚಾರ ಅಸ್ತವ್ಯಸ್ತವಾಗಿದೆ. ಇನ್ನು ಹೀಗಾಗಿ ಪರಿಹಾರ ಕಾರ್ಯಾಚರಣೆಗೆ ವೇಗ ನೀಡುವ ಉದ್ದೇಶದಿಂದಾಗಿ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಿಸಲಾಗಿದೆ. ಅಲ್ಲಿ ಸದ್ಯ ಐವತ್ತು ಸಾವಿರಕ್ಕೂ ಹೆಚ್ಚು ಸಂತ್ರಸ್ತರು ಸರ್ಕಾರಿ ಕಾಳಜಿ ಕೇಂದ್ರಗಳಲ್ಲಿ ಆಶ್ರಯ ಪಡೆದಿದ್ದಾರೆ. ಇನ್ನು ಹಲವು ದಿನಗಳ ಕಾಲ ಮಳೆ ಮುಂದುವರಿಯಲಿದೆ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಇವತ್ತು ತಮಿಳುನಾಡಿಗೆ ಅಪ್ಪಳಿಸಲಿದೆ ದಿತ್ವಾ ಚಂಡಮಾರುತ. ಕರ್ನಾಟಕದಲ್ಲೂ ಹಲವೆಡೆ ದಿತ್ವಾ ಅಬ್ಬರ ಸಂಭವ ಆಗಬಹುದಾದ ಸಾಧ್ಯತೆಗಳಿದೆ. ಸೊ ನಮ್ಮಲ್ಲಿ ಈಗ ನಿನ್ನೆಯಿಂದನೇ ನಾವು ಗಮನಿಸ್ತಾ ಇದ್ದೀವಿ, ವೆದರ್ ತುಂಬಾನೇ ಕೂಲ್ ಅಂಡ್ ಕೂಲ್ ಆಗಿದೆ. ಸೊ ಇದು ಮತ್ತಷ್ಟು ಜಾಸ್ತಿ ಆಗ್ಬೋದು. ಈಗ ಹದಿನಾರು ಡಿಗ್ರಿ ಇದೆ ಅಂತ ಹೇಳ್ತಾ ಇದ್ದಾರೆ, ಎಂಟರವರೆಗೂ ರೀಚ್ ಆಗಬಹುದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಅಂದರೆ ಇನ್ನೂ ಜಾಸ್ತಿ ಚಳಿ, ಮಳೆ ಇದೆಲ್ಲನೂ ಕೂಡ ಕರ್ನಾಟಕದಲ್ಲೂ ಆಗಬಹುದಾದ ಸಾಧ್ಯತೆಗಳು ಇದೆ ಅನ್ನೋದನ್ನು ಹೇಳ್ತಾ ಇರೋದು. ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ದಿತ್ವಾ ಚಂಡಮಾರುತದಿಂದ ರಾಜಧಾನಿ ಬೆಂಗಳೂರು ಸೇರಿ ರಾಜ್ಯದ ದಕ್ಷಿಣ ಒಳನಾಡಿನ ವಿವಿಧ ಜಿಲ್ಲೆಗಳಲ್ಲಿ ಮೋಡ ಕವಿದ ವಾತಾವರಣ ಹಾಗೂ ಹಗುರ ಮಳೆ ಆಗಿದ್ದು, ಡಿಸೆಂಬರ್ ಒಂದರವರೆಗೆ ಇದೇ ಥರದ ವಾತಾವರಣ ಮುಂದುವರಿಯಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ದಿತ್ವಾ ಚಂಡಮಾರುತ ಪ್ರಭಾವದಿಂದ ತಮಿಳುನಾಡು, ಆಂಧ್ರಪ್ರದೇಶದಲ್ಲಿ ಭಾರೀ ಮಳೆ ಆಗ್ತಾ ಇದೆ. ತಮಿಳುನಾಡು ಹಾಗೂ ಆಂಧ್ರದ ಗಡಿಗೆ ಹೊಂದ್ಕೊಂಡಿರುವಂತಹ ರಾಜ್ಯದ ಭೂಪ್ರದೇಶದಲ್ಲಿ ಶನಿವಾರ ಮೋಡ ಕವಿದ ವಾತಾವರಣ, ಹಗುರ ಮಳೆಯಿಂದ ವರದಿಯಾಗಿದೆ. ಮುಂದಿನ ಎರಡು ಮೂರು ದಿನ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮೈಸೂರು, ರಾಮನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ, ಹಾಸನ, ಕೊಡಗು, ಮಂಡ್ಯ, ತುಮಕೂರು, ಕರಾವಳಿ ಜಿಲ್ಲೆಗಳು ಹಾಗೂ ಉತ್ತರ ಒಳನಾಡಿನ ಕೆಲವು ಜಿಲ್ಲೆಗಳಲ್ಲಿ ಸಣ್ಣ ಪ್ರಮಾಣ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಸೊ ಹಂಗಾಗಿ ಸ್ವಲ್ಪ ಅಲರ್ಟ್ ಆಗಿರಿ, ವಯಸ್ಸಾಗಿರೋರು ಮತ್ತು ಅಸ್ತಮ ಎಲ್ಲ ಇದೆ ಅಂತ ಅನ್ನೋರು ಈ ಟೊಪ್ಪಿ, ಸ್ವೆಟರು ಇದನ್ನೆಲ್ಲ ಹಾಕ್ಕೊಂಡು ಓಡಾಡೋದು ಬೆಟರ್. ಇನ್ನು ಚಳಿ ಜೊತೆಗೆ ಶೀತ ಗಾಳಿ, ರಾಜಧಾನಿ ಜನ ಗಡಗಡ. ಮುಂದಿನ ಸುದ್ದಿ ನೋಡ್ತಾ ಇದ್ದೀವಿ. ಗರಿಷ್ಠ ಉಷ್ಣಾಂಶದಲ್ಲಿ ಬರೋಬ್ಬರಿ ಐದು ಪಾಯಿಂಟ್ ಐದು ಡಿಗ್ರಿ ಕುಸಿತ. ನಗರದಲ್ಲಿ ಸ್ವೆಟರು, ಮಫ್ಲರು, ಜಾಕೆಟು ಧರಿಸಿ ಸಾರ್ವಜನಿಕರು ಓಡಾಡ್ತಾ ಇದ್ದಾರೆ. ಇದು ಬೆಂಗಳೂರಿನ ಸ್ಟೋರಿ ನೋಡ್ತಾ ಇದ್ದೀವಿ ನಾವು. ತಾಪಮಾನ ಕುಸಿತ, ಶೀತ ಗಾಳಿಯ ಜೊತೆಗೆ ದಿತ್ವ ಚಂಡಮಾರುತ. ರಾಜಧಾನಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಚಳಿ ಹೆಚ್ಚಾಗ್ತಾ ಇದೆ. ಶನಿವಾರ ಗರಿಷ್ಠ ಉಷ್ಣಾಂಶ ಬರೋಬ್ಬರಿ ಐದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ನಷ್ಟು ಕುಸಿತ ಕುಸಿತ ಉಂಟಾಗಿದೆ. ಕಳೆದ ಹದಿನೈದು ದಿನದಿಂದ ಬೆಂಗಳೂರಿನಲ್ಲಿ ಚಳಿ ವಾತಾವರಣ ಶುರುವಾಗಿದೆ. ಕಳೆದ ನಾಲ್ಕೈದು ದಿನಗಳಿಂದ ದಿನದಿಂದ ದಿನಕ್ಕೆ ಚಳಿ ಹೆಚ್ಚಾಗ್ತಾನೇ ಇದೆ. ಇದೀಗ ದಿತ್ವ ಕೂಡ ಇರೋದ್ರಿಂದ ಮತ್ತಷ್ಟು ಚಳಿ ಆಗಬಹುದಾದ ಸಾಧ್ಯತೆ ಇದೆ. ಮೂರು ವರ್ಷದ ಬಳಿಕ ಈ ರೀತಿಯಾದಂಥ ವ್ಯವಸ್ಥೆ ನಮ್ಮಲ್ಲಿ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಬಹಳ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ.